ಕೋಲಾರ ತಾಲೂಕಿನಲ್ಲಿ ಸಾವಿರದ ಆರುನೂರ ನಲವತ್ತೆರಡು ಓಟಿತ್ತು. ಆ ಸಾವಿರದ ಆರುನೂರ ನಲವತ್ತೆರಡು ಓಟಲ್ಲಿ ಕೋಲಾರ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ವಕ್ಕಲೇರಿ, ನರಸಾಪುರ, ವೇಮಗಲ್ಲು ಬರೀ ಇನ್ನೂರ ಎಪ್ಪತ್ನಾಲ್ಕು ಓಟೆ ಇರೋದು.
ಬರೀ ಇನ್ನೂರ ಎಪ್ಪತ್ನಾಲ್ಕು.
ವಕ್ಕಲೇರಿ ತೊಂಬತ್ತೊಂಬತ್ತು ಓಟು, ನರಸಾಪುರ ಐವತ್ತೈದು ಓಟು, ಮತ್ತು ವೇಮಗಲ್ ನೂರ ಇಪ್ಪತ್ತು ಓಟು. ಕಸ್ಬಾ ಹೋಬಳಿ ಕೋಲಾರ ಕ್ಷೇತ್ರಕ್ಕೆ ಸೇರ್ತದೆ, ಅಲ್ಲಿ ಮುನ್ನೂರ ತೊಂಬತ್ನಾಲ್ಕು ಓಟಿತ್ತು. ಬಹುತೇಕ ಓಟು ಉತ್ತೂರು ಹೋಬಳಿ, ಹೋಳೂರು ಹೋಬಳಿ, ಸುಗಟೂರು ಹೋಬಳಿ, ಶ್ರೀನಿವಾಸಪುರ ಮತ್ತು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕಂಥ ಜ ಹೋಬಳಿಗಳಲ್ಲಿ ಹೆಚ್ಚು ಮತದಾನ ಇತ್ತು. ಇದು ನಲವತ್ತು ಶಾಸಕರು ಹೇಳಿದಾಗೆ ನಲವತ್ತ್ಮೂರು ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಚುನಾವಣೆ ನಡೆದಿರಲಿಲ್ಲ ಅಂದರೆ ಕಾಂಗ್ರೆಸ್ನವ್ರು ಯಾರು ಚುನಾವಣೆ ನಡೆಸೋಕ್ಕೆ ಹೋಗ್ತಿರ್ಲಿಲ್ಲ, ಇವರು ಅವಕಾಶನೇ ಕೊಡ್ತಿರ್ಲಿಲ್ಲ. ಮೊದಲನೇ ಬಾರಿಗೆ ಇವತ್ತು ಶಾಸಕರ ಒಂದು ನಾಯಕತ್ವದಲ್ಲಿ, ಹಿರಿಯರಾದಂಥ ಶ್ರೀನಿವಾಸ ಗೌಡರ ಒಂದು ಮಾರ್ಗದರ್ಶನದಲ್ಲಿ ಏನು ಜನತಾ ಪರಿವಾರದಲ್ಲಿದ್ದಂಥ ಕೆಲವು ಮುಖಂಡರು ನಮ್ಮ ಪಕ್ಷಕ್ಕೆ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಸೇರಿದ್ರು. ಯಾರು ವಡಗೂರು ನಾಗರಾಜ್ ಅವರು ಇರ್ಬೋದು, ನಾಗನಾಳ ಸೋಮಣ್ಣವರು, ಇಂಥವರೆಲ್ಲರೂ ಸೇರಿದ್ದಾದ್ಮೇಲೆ ಈ ಬಾರಿ ಮೊದಲನೇ ಬಾರಿಗೆ ಚುನಾವಣೆ ನಡೆಸಿದ್ವಿ. ಈಗ ಚುನಾವಣೆಯಲ್ಲಿ ಹದಿನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಅದು ಅವಿರೋಧವಾಗಿರ್ಬೋದು, ಚುನಾವಣೆ ನಡೆದಿರ್ಬೋದು. ಹದಿನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಹದಿನಾಲ್ಕು ಸ್ಥಾನಗಳಲ್ಲಿ ನಾ ಅವ್ರು ಎಂಟು ಗೆದ್ದಿದ್ದಾರೆ, ನಾವು ಆರು ಗೆದ್ದಿದ್ದೀವಿ. ನಾವು ಆರು ಏಕಾಂಗಿಯಾಗಿ ಕಾಂಗ್ರೆಸ್ ಪಕ್ಷ ಮಾತ್ರ ಗೆದ್ದಿದ್ದೀವಿ. ಅವ್ರು ಎಂಟು ಎರಡೂ ಪಕ್ಷ ಸೇರಿ ಗೆದ್ದಿದ್ದಾರೆ. ಆಮೇಲೆ ನೀವು ಹೇಳ್ದಂಗೆ ಈ ಚುನಾವಣೆಗೂ ಲೋಕಸಭೆಗೂ ಸಂಬಂಧನೇ ಇಲ್ಲ. ಒಂದೊಂದು ಚುನಾವಣೆಯಿಂದ ಇನ್ನೊಂದು ಚುನಾವಣೆಗೆ ಹೋಗೋಷ್ಟೊತ್ತಿಗೆ ಜನ ತೀರ್ಮಾನಗಳು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ನಾನು ಹೇಳಿದ್ನಲ್ಲ ಆಗಲೇ, ಕೋಲಾರ ಭಾಗದ ಒಂದು ಭಾಗಕ್ಕೆ ಬರೀ ಇನ್ನೂರ ಎಪ್ಪತ್ನಾಲ್ಕು ಕೋಟಿ ಇರುವಾಗ ಇಡೀ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರ ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ವಿಧಾನಸಭಾ ಕ್ಷೇತ್ರಗಳು ಕೋಲಾರ ಪಾರ್ಲಿಮೆಂಟಿಗೆ ಸೇರ್ತದೆ. ಶಿಡ್ಲಘಟ್ಟ, ಚಿಂತಾಮಣಿ ಇವೆಲ್ಲ. ಕೋಲಾರ ಸೊಸೈಟಿ ಗೆದ್ರೆ ಅವರು ಪಾರ್ಲಿಮೆಂಟ್ ಗೆದ್ದಿದ್ದೀವಿ ಅಂತ ಹೇಳಿದ್ರ ನಿಮಗೆ? ನೋಡಿ, ಮೈತ್ರಿಯಿಂದ ಈಗ ಕ್ಯಾಲನೂರು ಸೊಸೈಟಿಗೆ ಎಲೆಕ್ಷನ್ ಆಯಿತು. ಅಲ್ಲಿ ಏಳು ಆರು, ಅವ್ರು ಏಳು ಗೆದ್ರು, ನಾವು ಆರು ಗೆದ್ವಿ. ಆಮೇಲೆ ಇಲ್ಲಿ ಕಸ್ಬಾ ಸೊಸೈಟಿಗೆ ಎಲೆಕ್ಷನ್ ಆಯಿತು, ಅಲ್ಲಿ ನಾವು ಗೆದ್ವಿ. ಒಂದು ಚುನಾವಣೆ ಹೆಂಗಾಗ್ತದೆ, ಒಂದು ಚುನಾವಣೆ ಹಿಂಗಾಗ್ತದೆ. ಆಮೇಲೆ ಸಹಕಾರ ಸಂಘಗಳಲ್ಲಿ ಮುಕ್ತವಾಗಿ ಸದಸ್ಯತ್ವ ಕೊಡಬೇಕು. ಇಲ್ಲಿ ಕೋಲಾರ T A P C M S ಅಲ್ಲಿ ಹಿಂದುಳಿದವ್ರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಇವ್ರು ಯಾರಿಗೂ ಮತದಾನನೇ ಕೊಟ್ಟಿಲ್ಲ. ಇವತ್ತು ಶೇಕಡ ಸಾವಿರದ ಆರುನೂರ ನಲವತ್ತೆರಡು ಓಟ್ ಏನಿದೆ ಅದ್ರಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಒಂದು ಸಮುದಾಯದವ್ರದ್ದು ಓಟಿದೆ. ಇದು ಎಲ್ಲ ಸಮುದಾಯಗಳು ಸೇರಿ ಮಾಡೋಂಥ ಚುನಾವಣೆ ಅಲ್ಲ, ಅದು ಪಾರ್ಲಿಮೆಂಟ್ ಎಲೆಕ್ಷನ್ ಆದರೆ ಎಲ್ಲರೂ ಕೂಡಿ ಮಾಡೋಂಥ ಎಲೆಕ್ಷನ್. ಇದರ ಫಲಿತಾಂಶ ಬೇರೆ ಇರ್ತದೆ, ಅದರ ಫಲಿತಾಂಶ ಬೇರೆ ಇರ್ತದೆ. ಪಾರ್ಲಿಮೆಂಟ್ಗೆ ಇದಕ್ಕೆ ಸಂಬಂಧ ಇಲ್ಲ.